Hi Anu ma'am, good morning.
Hello, very good morning.
Wow, ಏನು ಮೈಸೂರು ಸಿಲ್ಕ್ ತಂದುಬಿಟ್ಟಿದ್ದೀರಾ ಇವತ್ತು?
Yes, we are back with beautiful Mysore crepe silk saree. ಇದೆಲ್ಲ ಬಂದು ಪ್ಯೂರ್ ಇರುತ್ತೆ. ಹಾಗೆ ಇದನ್ನೆಲ್ಲ ನಾವು ಇವತ್ತು ಕೂಡ ಆಫರ್ ಅಲ್ಲಿ ಹಾಕ್ತಾ ಇದೀವಿ.
ವಾವ್,
ಸೊ ಇದೆಲ್ಲ ಹೊಸ ಪ್ಯಾಟರ್ನ್ಸ್, ಹೊಸದಾಗಿ ಬಂದಿರುವಂತ ಪ್ಯಾಟರ್ನ್ಸ್ ಅಂತ ಹೇಳ್ಬೋದು.
ಹೌದು,
ಹೇಗಿದೆ ಕಲರ್ಸ್?
ಸೂಪರ್. ರಾಣಿ ಪಿಂಕ್ ಗ್ರೀನ್ ಕಾಂಬಿನೇಷನ್
ಸಕ್ಕದಾಗಿದೆಲ್ಲ. ರಾಣಿ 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 ನಿನ್ನನ್ನೆಂದೋ ಮೆಚ್ಚಿದೆ ನಾನು.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ Colours ಅಂತೂ ಸಖತ್ತಾಗಿದೆ.
Price ma'am?
ಆಕ್ಚುಲಿ ಇದ್ರ ಪ್ರೈಸ್ ಬನ್ನಿ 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 ಹತ್ರದಲ್ಲಿ ನೋಡಿ ಇಲ್ಲಿ
Ten thousand.
ten thousand two hundred and sixty ಆಯ್ತಾ?
Okay.
ಬಟ್ ಇವತ್ತು ನಾವು ಆಫರಲ್ಲಿ ಹಾಕ್ತಾ ಇರೋದು nine thousand two hundred and thirty four rupees with free shipping.
Wow, super.
Super offer ಅಂತ ಹೇಳ್ಬೋದು.
ಹೌದು.
ಸ್ಯಾರಿ ಅಂತೂ ಅಲ್ಟಿಮೇಟ್ ಆಗಿದೆ. ಹಾಗೆ ಇದೇನ್ ನೋಡ್ತಿದ್ದೀರಾ, ಇದು ಬಂದು ನೋಡಿ ಸೆರಗ್ ಪಾರ್ಟ್ ಬರುತ್ತೆ, ಹಾಗೆ ಇದು ಬ್ಲೌಸ್ ಬರುತ್ತೆ ನೋಡಿ, ಈ ರೀತಿ ಬ್ಲೌಸ್ ಬರುತ್ತೆ.
ಓಕೆ. ಬ್ಲೌಸ್ ತುಂಬ ಚೆನ್ನಾಗಿ.
ಸೂಪರ್ ಆಗಿದೆ ಕ್ವಾಲಿಟಿ ಅಂತೂ ಏನು ನೀವು ಎರಡು ಮಾತು ಹೇಳೋಂಗಿಲ್ಲ.
ಹೌದು
ಸ್ಯಾರಿನೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು.
ಹೌದು ಮ್ಯಾಮ್.
ಲುಕ್ ವೈಸ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಇದ್ರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ.
ಓಕೆ
ಸೊ ಫ್ರೀ ಶಿಪ್ಪಿಂಗ್ ನಾನು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ. ಓನ್ಲಿ ಟುಡೇ ಆಫರ್ ನೆನಪಲ್ಲಿರ್ಲಿ, only today offer.
okay
ತಿರ್ಗಾ ನಾಳೆ ನಾಡಿದ್ದು ಕೇಳೋಕ್ ಹೋಗ್ಬೇಡಿ.
okay okay
so ಇಲ್ಲಿಗೆ ಬರೋರು ಅಷ್ಟೇ nine thousand two hundred and thirty four ರುಪೀಸೇ ಇರುತ್ತೆ.
ಹ್ಞೂ ಓಕೆ.
ಬಟ್ ಓನ್ಲಿ ಟುಡೇ ಆಫರಲ್ಲಿ ಕೊಡ್ತಾ ಇರೋದು. ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಅಂತ ಒಂದೊಂದೊಂದೊಂದು ಕಲರ್ ಕಾಂಬಿನೇಷನ್ಸ್ ನೋಡ್ತಾ ಹೋಗೋಣ. ಎಷ್ಟು ಅದ್ಭುತವಾಗಿದೆ ನೋಡಿ.
ವಾವ್, ತುಂಬ ಚೆನ್ನಾಗಿದೆ.
ಡಾರ್ಕ್ ಕಲರ್, ಇದು ಸ್ಕೈ ಬ್ಲೂನಲ್ಲಿ little bit darker shade of sky ಬ್ಲೂಗೆ royal Blue combination ನೋಡ್ಲಿಕ್ಕೂ ಅಷ್ಟೇ ತುಂಬಾನೇ ಅದ್ಭುತವಾಗಿ ಕಾಣಿಸ್ತಿದೆ.
ಹೌದು, royal blue. ಹೌದು. ಓಕೆ. Next
next ನೋಡ್ತಾ ಇರ್ಬೋದು ಇಂಕ್ ಬ್ಲೂಗೆ ಮೆಜಂತಾ combination ತುಂಬಾನೇ ಚೆನ್ನಾಗಿದೆ.
magenta,
ನೆಕ್ಸ್ಟ್ ಸ್ಕೈ ಬ್ಲೂಗೆ ಮೆಜಂತಾ ಕಾಂಬಿನೇಷನ್.
sky ಬ್ಲೂಗೆ
ಪ್ರತಿ ಒಂದು ಕಲರ್ ಅಷ್ಟೇ ಸೂಪರ್ ಆಗಿದೆ. Nine thousand two hundred and thirty four rupees free shipping ಇರುತ್ತೆ. Usually two hundred rupees shipping charges ಪ್ರತಿ ಸ್ಯಾರಿಗೂ ನಾವು ಹಾಕಿ ಹಾಕ್ತೀವಿ.
ಹ್ಞೂ
ಸೊ ಹಾಗೆ ಇದು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ರಾಮ ಗ್ರೀನಿಗೆ ಬ್ಲೂ ಕಾಂಬಿನೇಷನ್.
ಬ್ಲೂ ಕಾಂಬಿನೇಷನ್.
ವಾವ್, ನೋಡ್ತಿದ್ದೀರಾ ಮ್ಯಾಂಗೋ ಯೆಲ್ಲೋಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣುತ್ತಿದ್ದು.
ಮ್ಯಾನ್ ಬಾಟಲ್ ಗ್ರೀನ್. ಹೌದು, sky blue colour.
Sky blue Combination ಇದಂತೂ ಸಕ್ಕತ್ತಾಗಿ ಕಾಣಿಸ್ತಿದೆ.
ಹೌದು ಹೌದು.
ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ. Look at the colour, ಹೆಂಗಿದೆ ಗುರು ಇದು ಕಲರು.
wow, ಹೌದು ಮ್ಯಾಮ್.
ಆಫ್ ವೈಟ್ ಅಥವಾ ರೇಷ್ಮೆ ನೂಲಿನ ಕಲರ್ ಅಂತ ಹೇಳ್ಬೋದು.
ವೈಟ್.
ಅದಕ್ಕೆ ಪಿಂಕ್ ಕಾಂಬಿನೇಷನ್ ಸಕ್ಕತ್ತಾಗಿ ಕಾಣಿಸ್ತಿದೆ.
ಹೌದು
ಆಫ್ ವೈಟ್ಗೆ ಮೆಜಂತಾ ಕಾಂಬಿನೇಷನ್, ಇದು ಅಷ್ಟೇ ಲುಕ್ ವೈಸ್ ಸಖತ್ತಾಗಿರುತ್ತೆ.
ಹೌದು ಹೌದು. next
Last but not the least beautiful ಆಗಿರುವಂತಹ ರೆಡ್ಗೆ ಗ್ರೀನ್ ಕಾಂಬಿನೇಷನ್, ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ರೆಡ್ಗೆ. ಹೌದು.
ರೆಡಿ ಸ್ಟಾಕ್ ಅಲ್ಲಿ ಈಗ ಸುಮಾರು ಅವೈಲೇಬಲ್ ಇದೆ ಸ್ನೇಹಿತರೆ. ಶಾಪ್ ವಿಸಿಟ್ ಮಾಡ್ತೀನಿ ಅಂದ್ರೆ ವಿಸಿಟ್ ಮಾಡ್ಬೋದು. ಎಲ್ಲದ್ರ ಮೇಲೂ ಡಿಸ್ಕೌಂಟ್ ಮಾಡಿ ಆ ನಂತರ ಪ್ರೈಸ್ ನಾನು ಹೇಳ್ತಾ ಇರೋದು. ಆಕ್ಚುಯಲ್ ಪ್ರೈಸ್ ಬಂದು ten thousand two hundred and sixty, after discount nine thousand two hundred and thirty four rupees with free shipping ಇರುತ್ತೆ.
ಹ್ಞೂ
ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ.
Thank you.